ನಾವು ಉಪಯೋಗಿಸ್ತಕ್ಕಂಥ ಆಹಾರದಲ್ಲಿ ಈ ಎರಡನ್ನ ನಾವು ಅವಾಯ್ಡ್ ಮಾಡಿದ್ರೆ ಆಲ್ಮೋಸ್ಟ್ ಈ ಅಲರ್ಜಿ ಅನ್ನೋದನ್ನ ಕಂಟ್ರೋಲ್ ಮಾಡೋದಷ್ಟೇ ಅಲ್ಲ, ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಕೋಬಹುದು. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಈ ಅಲರ್ಜಿ ಅಂತಕ್ಕಂಥದ್ದನ್ನ ಅನುಭವಿಸಿರ್ತೀವಿ ನಾವು. ಪ್ರತಿಯೊಬ್ರು, ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಈ ಒಂದು ಅನುಭವ ಆಗಿರ್ತದೆ ಅಲರ್ಜಿ ಅಂತಕ್ಕಂಥದ್ದು. ಇದಕ್ಕೊಂದು ವಯಸ್ಸಿನ ಮಿತಿ ಇಲ್ಲ, ಯಾವುದೇ ಏಜಲ್ಲಾದ್ರೂ ಕೂಡ ನಾವು ಈ ಒಂದು ಅಲರ್ಜಿನ ನೋಡ್ತಾ ಇರ್ತೀವಿ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ, ಹುಟ್ಟಿದ ಮಗುನಲ್ಲೂ ಕೂಡ ಈ ಒಂದು ಅಲರ್ಜಿ ಕಾಣಿಸ್ಕೋಬಹುದು. ಹಾಗೆ ಹಣ್ಣು ಮುಣ್ಣು ಮುದುಕರಲ್ಲೂ ಕೂಡ, ಅತಿ ಹೆಚ್ಚು ವಯಸ್ಸಾದರಲ್ಲೂ ಕೂಡ ಈ ಒಂದು ಅಲರ್ಜಿನ ನಾವು ನೋಡ್ಬೋದು. ಸರಿ, ಅಲರ್ಜಿ ಅಂದ್ರೆ ಯಾವ ರೀತಿ ನಮಗೆ ಕಾಣಿಸ್ಕೊಳ್ಳುತ್ತೆ? ಸಾಮಾನ್ಯವಾಗಿ ಕೆರೆತ ಬರ್ತಕ್ಕಂಥದ್ದು, ಇಚ್ಚಿಂಗ್ ಆಗ್ತಕ್ಕಂಥದ್ದು, ಚರ್ಮದಲ್ಲಿ ಸ್ಕಿನ್ ಅಲ್ಲಿ ಕೆರೆತ ಆಗ್ತಾ ಇರುತ್ತೆ, ಮೈಯೆಲ್ಲ ಕೆರಿತಾ ಇದೆ ಅಂತ ಹೇಳ್ತಾ ಇರ್ತಾರೆ ಒಂದು ಇಚ್ಚಿಂಗ್ ಆದ್ರೆ. ಎರಡನೇದಾಗಿ ಸ್ಕಿನ್ ರ್ಯಾಷಸ್, ಗಂದೆ ಗಂದೆ ಆಗ್ತಕ್ಕಂಥದ್ದು, ದಪ್ಪ ದಪ್ಪ ಸ್ಕಿನ್ ಅಲ್ಲಿ ಬರ್ತಕ್ಕಂಥದ್ದು ರ್ಯಾಷಸ್ ಕಾಣಿಸ್ಕೊಳ್ಳುತ್ತೆ. ಮೂರನೇದಾಗಿ ಇಚ್ಚಿಂಗ್ ಆದಾಗ ಮೂಗಿನಲ್ಲಿ ಇಚ್ಚಿಂಗ್ ಆಯ್ತು ಅಂತ ಅಂದ್ರೆ ಅದೇನಾಗುತ್ತೆ, ಸ್ನೀಸಿಂಗ್, ಶೀನ್ ಬರ್ತದೆ, ಅತಿ ಹೆಚ್ಚಾಗಿ ಶೀನ್ ಬರ್ತಕ್ಕಂಥದ್ದು ಅಲರ್ಜಿಯ ಒಂದು ಲಕ್ಷಣ. ಹಾಗೆ ಇಚ್ಚಿಂಗ್ ಯಾವಾಗ ಮೂಗ್ನಲ್ಲಿ ಆಗುತ್ತೋ ರನ್ನಿಂಗ್ ನೋಸ್, ಮೂಗಿನಲ್ಲಿ ನೀರು ಬರ್ತಕ್ಕಂಥದ್ದು ಕೂಡ ಈ ಒಂದು ಅಲರ್ಜಿಯ ಲಕ್ಷಣ. ಯಾವಾಗ ಈ ಒಂದು ಅಲರ್ಜಿ ಗಂಟ್ಲಲ್ಲಾಗುತ್ತೆ, ಗಂಟ್ಲಲ್ಲಿ ಕೆರೆತ ಆದಾಗ ಕೆಮ್ಮು ಬರ್ಲಿಕ್ಕೆ ಶುರುವಾಗುತ್ತೆ. ಹಾಗೆ ವೀಸಿಂಗ್, ಉಸಿರಾಟಕ್ಕೆ ತೊಂದರೆ, ಏದುಸಿರು ಬರ್ತಾ ಇದೆ ಅಂತ ಅಂತಾರಲ್ಲ, ಅಸ್ತಮಾ ತರ ಅಂತ ಏನ್ ಹೇಳ್ತಾರಲ್ಲ, ಅದಕ್ಕೊಂದು ಕಾರಣ ಕೂಡ ಈ ಒಂದು ಅಲರ್ಜಿಯಿಂದಾನೇ ಆಗ್ತಕ್ಕಂಥದ್ದು. ಸರಿ, ಇವು ಒಂದು ಅಲರ್ಜಿಗೆ ಒಂದು ಟ್ರೀಟ್ಮೆಂಟ್ ಅಂತ ನೋಡೋದಾದ್ರೆ ಇದಕ್ಕೆ ಮೆಡಿಸಿನ್ ಇರ್ತಕ್ಕಂಥದ್ದು ಕೇವಲ ತಾತ್ಕಾಲಿಕವಾಗಿ ಕಡಿಮೆ ಮಾಡ್ತಕ್ಕಂಥದ್ದು. ಮಾತ್ರೆ ತಗೊಂಡಾಗ ಅವತ್ತೊಂದು ದಿವಸ ಮಾತ್ರ ಅಥವಾ ಕೆಲವು ಗಂಟೆಗಳು ಮಾತ್ರ ನಿಮ್ ಇಚ್ಚಿಂಗ್ ಕಮ್ಮಿ ಆಗುತ್ತೆ. ಮಾತ್ರೆ ನಿಲ್ಲಿಸ್ತಾ ಇದ್ದಾಗ ಮತ್ತೆ ಹಾಗೆ ಅಲರ್ಜಿ ಮತ್ತೆ ಜಾಸ್ತಿ ಆಗ್ತಾ ಇರ್ತದೆ. ಬಟ್ ಆದ್ರೆ ನಾವು ತಿಂತಕ್ಕಂಥ ಆಹಾರದಲ್ಲಿ ಎರಡು ಬದಲಾವಣೆಗಳನ್ನ, ಎರಡನ್ನ ನಾವು ಅವಾಯ್ಡ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ 100% ನಾವು ಈ ಒಂದು ಅಲರ್ಜಿಯನ್ನು ಕೂಡ ಅವಾಯ್ಡ್ ಮಾಡ್ಬೋದು. ಸರಿ, ಯಾವ್ದು ಅವು ಎರಡು ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಹಾಲು, ಹಸುವಿನ ಹಾಲನ್ನ ನಾವು ಪ್ರತಿದಿನ ನಾವು ಏನು ಉಪಯೋಗಿಸ್ತೀವಲ್ಲ, ಆ ಒಂದು ಹಾಲಿಂದನೂ ಕೂಡ ಅಲರ್ಜಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೇವಲ ಹಾಲಲ್ಲ, ಹಾಲಿನ ಮಿಲ್ಕ್ ಪ್ರಾಡಕ್ಟ್ಸ್ ಅಂದ್ರೆ ಹಾಲಿಂದ ತಯಾರು ಮಾಡಿದ ಯಾವುದೇ ಒಂದು ಪದಾರ್ಥ ಇದ್ರೂ ಕೂಡ ಅದನ್ನು ಉಪಯೋಗಿಸೋದ್ರಿಂದ ಒಂದು ಅಲರ್ಜಿ ಬರ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಸರಿ, ಈ ಹಾಲಿಂದ ಯಾಕೆ ನಮಗೆ ಅಲರ್ಜಿ ಬರುತ್ತೆ ಸರ್? ನಾವು ಅದು ನಮ್ಮ ದೇಹಕ್ಕೆ ಬೇಕಲ್ಲ, ನಾವು ಪ್ರತಿಯೊಬ್ಬರು ಉಪಯೋಗಿಸ್ಬೇಕಲ್ಲ ಅದನ್ನ, ನಾವು ಕ್ಯಾಲ್ಸಿಯಂ ಬೇಕಲ್ಲ, ಹೇಗೆ ಅಲರ್ಜಿ ಆಗುತ್ತೆ ಅಂತ ಕೇಳೋದಾದ್ರೆ ನೋಡಿ, ಹಾಲು, ಹಸುವಿನ ಹಾಲನ್ನು ಏನು ಉಪಯೋಗಿಸ್ತೀವಲ್ಲ, ಇದು ಡಿಸೈನ್ ಆಗಿರ್ತಕ್ಕಂಥದ್ದು, ಅದರಲ್ಲಿ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಏನಿದೆಯಲ್ಲ, ಇದು ಹಸುವಿನ ಒಂದು ಕರುಗೆ ಡಿಸೈನ್ ಆಗಿರೋದೇ ಕರುಗೆ ಅಂತ ಹೇಳ್ಬಿಟ್ಟು ಅದರ ಒಂದು ಬಾಡಿ ಸ್ಟ್ರಕ್ಚರ್ಗೆ ಅಂತಾನೆ ಕೂಡ ಡಿಸೈನ್ ಆಗಿರ್ತದೆ. ಅದು ನಮ್ಮ ಮಕ್ಕಳಿಗಲ್ಲ, ಅದು ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಅಂತ ಆಗಿರ್ತಕ್ಕಂಥದ್ದಲ್ಲ, ಅದು ಕರುವಿಗೆ ಅಂತ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಇದ್ರಲ್ಲಿ ಇರ್ತಕ್ಕಂಥ ಅಂಶ ಏನು ಅಂತ ನೋಡೋದಾದ್ರೆ, ಲ್ಯಾಕ್ಟೋಸ್ ಅಂತ ಏನ್ ಹೇಳ್ತೀವಲ್ಲ, ಆ ಒಂದು ಲ್ಯಾಕ್ಟೋಸ್ ಅಂಶ, ಈ ಬೊವೈನ್ ಲ್ಯಾಕ್ಟೋಸ್ ಅಂತ ಕರಿತೀವಿ, ಇದರಿಂದನೂ ಕೂಡ ಅಲರ್ಜಿ ಆಗ್ತಕ್ಕಂಥ ಸಾಧ್ಯತೆ ಇರ್ತತೆ ಒಂದು. ಎರಡನೇದಾಗಿ ಪ್ರೋಟೀನ್. ಸರ್, ಪ್ರೋಟೀನ್ ಇರ್ತಲ್ಲ ಇದ್ರಲ್ಲಿ? ಹೌದು, ಪ್ರೋಟೀನ್ ಇರುತ್ತೆ. ಕೇಸಿನ್ ಅಂತಕ್ಕಂಥ ಒಂದು ಪ್ರೋಟೀನ್ ಇರ್ತತೆ. ಆ ಒಂದು ಪ್ರೋಟೀನ್ ಇಂದನೂ ಕೂಡ ನಮ್ಮ ದೇಹಕ್ಕೆ ಅಲರ್ಜಿ ಆಗ್ಬೋದು. ಆಲ್ಬುಮಿನ್ ಅನ್ನೋದಿರ್ತತೆ, ಗ್ಲಾಬುಲಿನ್ ಅನ್ನೋದಿರ್ತತೆ, ಅದರಿಂದನೂ ಕೂಡ ನಮ್ಮ ದೇಹಕ್ಕೆ ಅಲರ್ಜಿ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು. ಜೊತೆ ಜೊತೆಗೆ ಈ ಪೆಸ್ಟಿಸೈಡ್ಸ್ ನೋಡಿ, ಹಸು ಹುಲ್ಲನ್ನು ಏನು ತಿನ್ನುತ್ತಲ್ಲ, ಆ ಜಾಗದಲ್ಲಿ ಈ ಎಲ್ಲ ಭೂಮಿನಲ್ಲಿ ಪ್ರತಿ ಕಡೆನೂ ನಾವು ಒಂದು ಪೆಸ್ಟಿಸೈಡ್ಸ್ ಅನ್ನ ಸ್ಪ್ರೇ ಮಾಡಿ ಬೆಳೀತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಮಣ್ಣಿನಲ್ಲೆಲ್ಲ ಒಂದು ಪೆಸ್ಟಿಸೈಡ್ಸ್ ಇರ್ತತೆ. ಆ ಒಂದು ಮಣ್ಣಿನಲ್ಲಿ ಬೆಳೀತಕ್ಕಂಥ ಈ ಒಂದು ಹುಲ್ಲನ್ನ ಈ ಒಂದು ಹಸು ತಿಂದಾಗ ಆ ಒಂದು ಪೆಸ್ಟಿಸೈಡ್ಸ್ ಒಂದು ಹಸುವನ್ನ ಸೇರುತ್ತೆ, ಆ ಹಸುವಿಂದ ನಮ್ಮನ್ನ ಸೇರುತ್ತೆ. ನೋಡಿ, ಪೆಸ್ಟಿಸೈಡ್ಸ್ ಅಲ್ಲಿ ಇರ್ತಕ್ಕಂಥ ಒಂದು ಕೆಮಿಕಲ್ಸ್ ಏನಿದೆಲ್ಲ ಅದ್ರ ಹಾಲಿನ ಮುಖಾಂತರ ನಮ್ಮ ದೇಹ ಸೇರ್ಬಿಟ್ಟು ಅಲರ್ಜಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದ್ರ ಜೊತೆ ಇನ್ನೊಂದು ಕೆಲಸ ಏನ್ ಮಾಡ್ತಾರೆ, ಹಾಲು ಉತ್ಪಾದನೆ ಜಾಸ್ತಿ ಆಗ್ಲಿ, ಹೆಚ್ಚು ಹಾಲನ್ನ ಕರೀಲಿ ಅಂತ ಹೇಳ್ಬಿಟ್ಟು ಈ ಹಸುಗಳಿಗೆ ಈ ಒಂದು ಕೆಮಿಕಲ್ ಅನ್ನ ಕೊಡ್ತಕ್ಕಂಥದ್ದು, ಮೆಡಿಸಿನ್ ಅನ್ನ ಕೊಡ್ತಕ್ಕಂಥ ಕೆಲಸನ ತುಂಬಾ ಕಡೆ ನಾನೇ ನೋಡಿದ್ದೀನಿ. ಆಕ್ಸಿಟೋಸಿನ್ ಅಂತಕ್ಕಂಥ ಒಂದು ಸಿಂಥೆಟಿಕ್ ಆಕ್ಸಿಟೋಸಿನ್ ಅನ್ನ ಹಸುಗಳಿಗೆ ಕೊಡ್ತಾ ಬರ್ತಾರೆ. ಈ ಒಂದು ಅಂಶ ಕೂಡ ನಮ್ಮ ದೇಹ ಸೇರಿದಾಗ ಅದರಿಂದನೂ ಕೂಡ ಅಲರ್ಜಿ ಆಗ್ತಾ ಇರ್ತದೆ. ಅಂದ್ರೆ ಹಾಲು, ಹಸುವಿನ ಹಾಲು ಏನ್ ನೀವು ಕುಡಿತಿದಿರಲ್ಲ, ಇದು ಕುಡಿದ್ರೆ ಇದ್ರಲ್ಲಿ ಇರ್ತಕ್ಕಂಥ ಒಂದು ಪ್ರತಿಯೊಂದು ಅಂಶನ, ಅನೇಕ ಅಂಶಗಳಿದಾವೆ, ಆ ಪ್ರತಿಯೊಂದು ಅಂಶದಿಂದಲೂ ಕೂಡ ನಮಗೆ ಅಲರ್ಜಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಫಸ್ಟ್ ಹೇಳೋದು ಹಾಲು ಮತ್ತು ಹಾಲಿಂದ ತಯಾರಿಸಿದಂತ ಯಾವುದೇ ಒಂದು ಸ್ವೀಟ್ ಇರ್ಬೋದು, ಈ ಡೈರಿ ಪ್ರಾಡಕ್ಟ್ಸ್ ಇರ್ಬೋದು, ಯಾವುದೇ ಒಂದು ಅಂಶ ಇದ್ರೂ ಕೂಡ ಅದನ್ನ ಅವಾಯ್ಡ್ ಮಾಡೋದ್ರಿಂದ ನಾವು ಈ ಒಂದು ಅಲರ್ಜಿನ ಕಂಟ್ರೋಲ್ ಮಾಡಬಹುದು ಮತ್ತು ಜೊತೆಗೆ ಅವಾಯ್ಡ್ ಮಾಡ್ಬೋದು. ಎರಡನೇದಾಗಿ ಇನ್ನೊಂದು ಏನಂತಂದ್ರೆ, ಇನ್ನೊಂದು ಆಹಾರ ಏನಂತಂದ್ರೆ ವೀಟ್ ಅಂದ್ರೆ ಗೋಧಿ. ಗೋಧಿನ ಕೂಡ ಅವಾಯ್ಡ್ ಮಾಡಬೇಕು. ಗೋಧಿ ಅಷ್ಟೇ ಅಲ್ಲ, ಗೋಧಿಯಿಂದ ತಯಾರಿಸ್ತಕ್ಕಂಥ ಒಂದು ಉತ್ಪಾದನೆಗಳು, ಪ್ರಾಡಕ್ಟ್ಸ್ ಏನಿದಾವಲ್ಲ, ಈ ಬ್ರೆಡ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಯಾವುದೇ ಒಂದು ಅಂಶ ಆಗಿರ್ಲಿ, ಅದಕ್ಕೆ ಅದರಲ್ಲಿ ಗೋಧಿಯನ್ನು ಉಪಯೋಗಿಸಿದ್ರೆ ಅದನ್ನು ಕೂಡ ಒಂದು ಅವಾಯ್ಡ್ ಮಾಡಬೇಕು. ಯಾಕಂತಂದ್ರೆ ಇದರಲ್ಲಿ ಇರ್ತಕ್ಕಂಥ ಒಂದು ಪ್ರೋಟೀನ್ ಏನಿದೆಯಲ್ಲ, ಇದನ್ನ ಗ್ಲೂಟೆನ್ ಅಂತ ಕರಿತೀವಿ ನಾವು. ಗ್ಲೂಟೆನ್ ಅಂತಕ್ಕಂಥ ಒಂದು ಪ್ರೋಟೀನ್ ಇರ್ತದೆ. ಇದು ನಮ್ಮ ದೇಹಕ್ಕೆ ಯೂಸ್ ಆಗ್ತಕ್ಕಂಥ ಪ್ರೋಟೀನ್ ಅಲ್ಲ. ನೋಡಿ, ಪ್ರೋಟೀನ್ ಅಂದ ತಕ್ಷಣ ನಿಮ್ಗೆ ಅನಿಸ್ಬೋದು, ಸರ್ ನಮ್ಮ ದೇಹಕ್ಕೆ ಬೇಕಲ್ಲ ಪ್ರೋಟೀನ್, ಒಳ್ಳೇದಲ್ವಾ? ಬಟ್ ಆದ್ರೆ ಈ ಗ್ಲೂಟೆನ್ ಅಂತಕ್ಕಂಥ ಒಂದು ಪ್ರೋಟೀನ್ ಇದೆಯಲ್ಲ, ಇದು ನಮ್ಮ ದೇಹ ಯೂಸ್ ಮಾಡಕ್ ಆಗಲ್ಲ, ಯೂಸ್ ಆಗದೆ ಇರ್ತಕ್ಕಂಥ ಒಂದು ಕಾಂಪ್ಲಿಕೇಟೆಡ್ ಪ್ರೋಟೀನ್ ಇದು. ನಮ್ಮ ದೇಹ ಬ್ರೇಕ್ ಮಾಡೋದಿಲ್ಲ, ಇದನ್ನ ಯೂಸ್ ಮಾಡೋದಿಲ್ಲ. ಅಂದ್ರೆ ಈ ಗ್ಲೂಟೆನ್ ಅಂತಕ್ಕಂಥದ್ದು ನಮ್ಮ ದೇಹಕ್ಕೆ ವೇಸ್ಟ್. ವೇಸ್ಟ್ ಅನ್ನೋದ್ರ ಜೊತೆಗೆ ಇನ್ನೊಂದೇನ್ ಮಾಡುತ್ತೆ, ಕೆಲವರಿಗೆ ಇದು ಅಲರ್ಜಿ ಆಗುತ್ತೆ, ನಮ್ಮ ದೇಹಕ್ಕೆ ಆಗ ಬರೋದಿಲ್ಲ. ನಮಗೆ ವೇಸ್ಟ್ ಅಂತ ಅಂದಾಗ ಇದು ಒಂದು ಅಲರ್ಜಿಯನ್ನು ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ಈ ಒಂದು ಗೋಧಿಯನ್ನ ತಿಂತಕ್ಕಂಥವ್ರು ಆದ್ರೆ ಯಾವುದೇ ಒಂದು ಪ್ರಾಡಕ್ಟ್ ಅನ್ನು ತಿಂದರಲ್ಲಿ ಅಲರ್ಜಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತೆ. ನಿಮಗೆ ಗೊತ್ತಾಗದೇ ಇರ್ಬೋದು, ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದೀವಿ, ಮಧ್ಯದಲ್ಲಿ ಸ್ಟಾರ್ಟ್ ಆಯ್ತು ನಮಗೆ. ಹಾಗೆ ಅಲರ್ಜಿ ಅಂತಕ್ಕಂಥದ್ದು ದೇಹ ಸ್ವಲ್ಪ ದಿವಸ ಯೂಸ್ ಮಾಡಿ ಆದ್ಮೇಲೆ ಶುರು ಆಗ್ತಕ್ಕಂಥದ್ದು. ಹಾಗಾಗಿ ಈ ಎರಡನ್ನ ಅವಾಯ್ಡ್ ಮಾಡಿ, ಒಂದು ಹಾಲು ಮತ್ತು ಹಾಲಿನ ಯಾವುದೇ ಒಂದು ಹಾಲಿನ ಉಪಯೋಗಿಸಿರ್ತಕ್ಕಂಥ ಯಾವುದೇ ಒಂದು ಪ್ರಾಡಕ್ಟ್ ಆಗಿದ್ರು ಅದನ್ನ ಅವಾಯ್ಡ್ ಮಾಡೋದು. ಹಾಗೆ ಗೋಧಿ ಮತ್ತು ಗೋಧಿ ಉಪಯೋಗಿಸಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಅನ್ನ, ಉತ್ಪಾದನೆಯನ್ನ ಅವಾಯ್ಡ್ ಮಾಡೋದ್ರಿಂದ ಕೇವಲ ಕಂಟ್ರೋಲ್ ಮಾಡೋದಲ್ಲ, ಕಂಪ್ಲೀಟ್ ಆಗಿ ನೀವು ಒಂದು ಅಲರ್ಜಿನ ಕ್ಯೂರ್ ಮಾಡಬಹುದು. ಯಾಕಂದ್ರೆ ಮೆಡಿಸಿನ್ಸ್ ಅಂತೂ ಇಲ್ಲ ಈ ಅಲರ್ಜಿಗೆ, ಕೇವಲ ಸಪ್ರೆಸ್ ಮಾಡ್ಲಿಕ್ಕೆ ಅಷ್ಟೇ, ಕೆರೆತ ಕಮ್ಮಿ ಆಗ್ಲಿಕ್ಕೆ ಕೆಲವು ಗಂಟೆಗಳು ಮಾತ್ರ ಕಮ್ಮಿ ಮಾಡ್ಲಿಕ್ಕೆ ಅಷ್ಟೇ ಮೆಡಿಸಿನ್ ಇದೆ, ಕ್ಯೂರ್ ಮಾಡ್ಲಿಕ್ಕೆ ಮೆಡಿಸಿನ್ ಇಲ್ಲ. ಬಟ್ 100% ನೀವು ಕ್ಯೂರ್ ಮಾಡ್ಕೋಬಹುದು ಇವೆರಡನ್ನ ಅವಾಯ್ಡ್ ಮಾಡೋದ್ರಿಂದ. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.